ಹಲೋ my dear students, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ ವಾರ್ಷಿಕ ಪರೀಕ್ಷೆಗೆ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತಮ ಅಂಕಗಳನ್ನ ಗಳಿಸಬೇಕು ಅನ್ನುವಂಥ ಕಾರಣಕ್ಕೆ ಎರಡು ವೀಡಿಯೋಸ್ಗಳನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಬಹು ಆಯ್ಕೆ ಪ್ರಶ್ನೆಗಳು ಹತ್ತು, ಯಾವುದು ಇಂಪಾರ್ಟೆಂಟು, ಯಾವುದನ್ನು ನೋಡ್ಕೊಳ್ಬೇಕು, ಹತ್ತು ಅಂಕಗಳನ್ನು ಈಸಿಯಾಗಿ ಹೇಗೆ ಪಡೆದುಕೊಳ್ಬಹುದು ಅಂತ. ಎರಡನೇ ವಿಡಿಯೋ ಬಿಟ್ಟ ಸ್ಥಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಈಸಿಯಾಗಿ ಐದು ಅಂಕಗಳನ್ನು ಹೇಗೆ ಪಡೆದುಕೊಳ್ಬಹುದು ಅಂತ. ಒಂದೊಂದು ಕಾನ್ಸೆಪ್ಟಿಗೆ ಒಂದೊಂದು ವಿಡಿಯೋ ಯಾಕೆ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಕೇವಲ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯಿಂದ ಬಿಡುಗಡೆ ಮಾಡಿರುವಂಥ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳೇನಿದೆ ಅದರಲ್ಲಿರುವ ಪ್ರಶ್ನೆಗಳಿಗಷ್ಟೇ ಅಲ್ಲ, ನಿಮಗೆ ಐಡಿಯಾ ಚೆನ್ನಾಗಿ ಬರಬೇಕು, ಯಾವುದು ರಿಪೀಟ್ ಆಗಿದೆ, ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಏನಿದೆ ನಿಮ್ಮ ಸೀನಿಯರ್ಸಿಗಾಗಿರುವಂಥದ್ದು, ಈ ಪ್ರಶ್ನೆ ಪತ್ರಿಕೆಯಲ್ಲೂ ಪ್ರಶ್ನೆಗಳು ಹೇಗೆ ಬಂದಿದೆ ಅದನ್ನು ಕೂಡ ಉತ್ತರ ಸಹಿತ ಕೊಟ್ಟಿದ್ದೀನಿ. ಹಾಗಾಗಿ ನನಗೆ ಆರು ಪೇಪರ್ನ ನಾನು ಕೌಂಟಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಎಕ್ಸ್ಟ್ರಾ ಪೇಪರು, ಇನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಅಲ್ಲಿಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ, ಎರಡು ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಅದೇ ರೀತಿಯಾಗಿ ನಿಮಗೆ ಈ ವರ್ಷ ಹೇಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೋ ಅದೇ ರೀತಿ ನಿಮ್ಮ ಸೀನಿಯರ್ಸಿಗೆ ಬಿಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಇದರಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೂ ಕೂಡ ನಿಮಗೆ ಉತ್ತರವನ್ನು ಹೇಳಿದರೆ ಒಂದು ಐಡಿಯಾ ಕ್ಲಿಯರ್ ಆಗಿ ಸಿಗುತ್ತೆ ಯಾವುದು ಇಂಪಾರ್ಟೆಂಟ್ ಅಂತ. ಅದಕ್ಕೋಸ್ಕರ ಒಂದೊಂದು ಕಾನ್ಸೆಪ್ಟಿಗೆ ಒಂದೊಂದು ವೀಡಿಯೋ ಮಾಡ್ತಾ ಇರೋದು. ಈಗ ಫಸ್ಟ್ ವೀಡಿಯೋ ಬಹು ಆಯ್ಕೆ ಆಯಿತು, ಎರಡನೇದು ಬಿಟ್ಟ ಸ್ಥಳ ಆಯಿತು, ಇದು ಮೂರನೇ ವೀಡಿಯೋ ಹೊಂದಿಸಿ ಬರೆಯಿರಿ. ಇದಾದ ನಂತರ ಒಂದು ಅಂಕ, ಎರಡು ಅಂಕ, ಅದೇ ರೀತಿಯಾಗಿ ಗ್ರಾಮರ್ ಪಾರ್ಟ್ ಕೂಡ ಹೇಳ್ತೀನಿ. ಯಾವ ವೀಡಿಯೋಸ್ಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಇಲ್ಲಿವರೆಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಮಾತ್ರ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಇಲ್ಲ ಅಂದರೆ ಬರಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಟ್ಟ ಸ್ಥಳ ಪ್ರಶ್ನೆಗಳಾದ ನಂತರ ಇದು ಮೂರನೇ ವಿಡಿಯೋ, ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು ಯಾವುದು ಇಂಪಾರ್ಟೆಂಟು. ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ, ಹೊಂದಿಸಿ ಬರೆಯಿರಿ ಪ್ರಶ್ನೆಗಳೆಲ್ಲವೂ ಕೂಡ ಪದ್ಯ ಭಾಗದಲ್ಲೇ ಕವರ್ ಆಗುತ್ತೆ. ಹಾಗಾದರೆ ಹೋದ ವರ್ಷ ನಿಮ್ಮ ಸೀನಿಯರ್ಸಿಗೆ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಕೇಳಿದ್ರು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಜಾಲಿಯ ಮರದಂತೆ, ಇದಕ್ಕೆ ಉತ್ತರ ಪುರಂದರ ದಾಸರು. ಹಬ್ಬಲಿ ಅವರ ರಸಬಳ್ಳಿ ಜನಪದ. ಶಿಲುಬೆ ಏರಿದ್ದಾನೆ ಕೆ ಎಸ್ ನಿಸಾರ್ ಅಹಮದ್. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ. ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಯಾವುದು ರಿಪೀಟ್ ಆಗಿದೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಪುಲಿಗೆರೆ ಸೋಮನಾಥ, ಇದಕ್ಕೆ ಉತ್ತರ ಪಗೆಯಂ ಬಾಲಕನೆಂಬರೆ. ಪುರಂದರದಾಸರು ಜಾಲಿಯ ಮರದಂತೆ, ನೋಡಿ ರಿಪೀಟ್ ಆಯಿತು. ಹಬ್ಬಲಿ ಅವರ ರಸಬಳ್ಳಿ ಗರತಿಯ ಹಾಡು. ದರಾ ಬೇಂದ್ರೆ ಬೆಳಗುಜಾವ. ಒಮ್ಮೆ ನಗುತ್ತೇವೆ ಬಿ ಸುಕನ್ಯಾ ಮಾರುತಿ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಕೇಳಿರುವಂತಹ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಕೀರ್ತನೆ ಜಾಲಿಯ ಮರ, ಮುಂಬೈ ಜಾತಕ ತೆರೆದ ದಾರಿ, ಕೆ ಎಸ್ ನಿಸಾರ್ ಅಹಮದ್ ಶಿಲುಬೆ ಏರಿದ್ದಾನೆ ರಿಪೀಟ್ ಆಯಿತು. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ ನಾನೆಂಬ ಮಾಯೆ ಒಮ್ಮೆ ನಗುತ್ತೇವೆ. ನೋಡಿ, ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗ್ತಿದೆ, ಕರೆಕ್ಟಾಗಿ ನೋಡ್ಕೊಳ್ಬೇಕು. ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಿರುವಂತಹ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಕುಮಾರವ್ಯಾಸ ಕುಮಾರವ್ಯಾಸ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಜಾಲಿಯ ಮರದಂತೆ ಪುರಂದರದಾಸರು, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಲಲಿತಾ ಸಿದ್ದಬಸವಯ್ಯ, ಚಿಟ್ಟೆ ಮತ್ತು ಜೀವಯಾನ ಹತ್ತಿ ಚಿತ್ತ ಮತ್ತು, ನೆಕ್ಸ್ಟು ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಕೇಳಿರುವಂತಹ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಪಗೆಯಂ ಬಾಲಕನೆಂಬರೆ, ಇದಕ್ಕೆ ಉತ್ತರ ಶತಕ. ಜಾಲಿಯ ಮರದಂತೆ ಪುರಂದರದಾಸರು, ಜನಪದ ಹಬ್ಬಲಿ ಅವರ ರಸಬಳ್ಳಿ, ಟಿ ಯಲ್ಲಪ್ಪ ಚಿಟ್ಟೆ ಮತ್ತು ಜೀವಯಾನ, ಸುಕನ್ಯಾ ಮಾರುತಿ ಒಮ್ಮೆ ನಗುತ್ತೇವೆ. ನೆಕ್ಸ್ಟು ಆರನೇ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದು ಹಬ್ಬಲಿ ಅವರ ರಸಬಳ್ಳಿ, ಇದಕ್ಕೆ ಸರಿಯಾದ ಉತ್ತರ ಜನಪದ. ಜಾಲಿಯ ಮರದಂತೆ ಪುರಂದರದಾಸರು, ಅಂಬಿಕಾತನಯ ದತ್ತ ಬೆಳಗು ಜಾವ, ಜಿ ಎಸ್ ಶಿವರುದ್ರಪ್ಪ, ಇದಕ್ಕೆ ಸರಿಯಾದ ಉತ್ತರ ಮುಂಬೈ ಜಾತಕ, ಟಿ ಯಲ್ಲಪ್ಪ ಹತ್ತಿ ಚಿತ್ತ ಮತ್ತು. ಸೊ ಇದಿಷ್ಟು ಕೂಡ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಈ ಆರೂ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ ಅನ್ನೋದಕ್ಕೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಎರಡು ಅಂಕಕ್ಕೆ ಸಂಬಂಧಪಟ್ಟಂತೆ ಪದ್ಯಭಾಗ, ಗದ್ಯಭಾಗ ಹಾಗೂ ದೀರ್ಘಗದ್ಯದಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಹೇಳ್ತೀನಿ. ಸೊ ಎರಡು ಅಂಕದಲ್ಲೂ ರಿಪೀಟ್ ಆಗಿರುವಂಥ ಪ್ರಶ್ನೆಗಳೇನಾದರೂ ಇದೆಯಾ, ಅಥವಾ ದೀರ್ಘಗದ್ಯದಲ್ಲಿ ನಾವು ಎಷ್ಟು ಪ್ರಶ್ನೆಗಳನ್ನ ಓದ್ಕೊಳ್ಳೋದ್ರಿಂದ ಈಸಿಯಾಗಿ ಆರು ಅಂಕವನ್ನು ಪಡಿಬಹುದು? ಯಾಕಂದರೆ ದೀರ್ಘಗದ್ಯದಲ್ಲೂ ಕೂಡ ನಾಲ್ಕು ಪ್ರಶ್ನೆಗಳನ್ನು ಕೇಳಿ ಅದರಲ್ಲಿ ಮೂರನ್ನು ಬರೀರಿ ಅಂತ ಹೇಳ್ತಾರೆ. ಹಾಗಾಗಿ ಒಂದೇ ದೀರ್ಘಗದ್ಯ ಇರೋದ್ರಿಂದ ಅದನ್ನು ಓದ್ಕೊಂಡ್ರೆ ನಮಗೆ ಆರು ಅಂಕಗಳು guarantee ಬರಬೇಕು ಅಂದರೆ ಎರಡು ಅಂಕಕ್ಕೆ ಯಾವ್ಯಾವ ಪ್ರಶ್ನೆಗಳನ್ನ ಓದ್ಕೊಳ್ಬೇಕು ಅನ್ನುವಂತಹ ಐಡಿಯಾಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.